ಏನು ರಿಲೀಸ್ ಕೊಟ್ಟಿದ್ದಾರೆ ಸರ್ಕಾರಿ ಸರ್ಕಾರಿ ನೌಕರರೇ ಏನು ಸರ್ ರಿಲೀಸ್ ಆಗಿದೆ ಟೈಮ್ ನಾವು ಹೇಳಿದ್ರೆ ಆಗುತ್ತೆ ಅಂತ ಹೇಳಿ ಅದು ಆಗಿದೆ ಅಂತ ಅವರು ಅದೂ ಆಗಿದೆ ಅವರು ಖುಷಿಯಾಗಿದ್ದಾರೆ ಸರ್ ಈಗ ಮೈಸೂರಲ್ಲಿ ಹುಲಿ ದಾಳಿ ಪ್ರಕರಣಗಳು ಹೆಚ್ಚಾಗ್ತಾ ಇದ್ದಾವೆ ಅಂದರೆ ಬ್ಯಾಕ್ ಟು ಬ್ಯಾಕ್ ಇಬ್ಬರು ರೈತರು ಅದಕ್ಕೆ ಏನಾಗಿದೆ ಅಂತಂದ್ರೆ ನಿಜ ಹೇಳಬೇಕು ಅಂತಂದ್ರೆ ಫಾರೆಸ್ಟಿನಲ್ಲಿ ಜನಗಳು ಜಾಸ್ತಿ ಓಡಾಡಕ್ಕೆ ಶುರು ಮಾಡ್ಬಿಟ್ಟಿದ್ದಾರೆ ರಿಸಾರ್ಟ್ಗಳೆಲ್ಲ ಆಗಿಬಿಟ್ಟಿದಾವೆ ಆಮೇಲೆ ಸಫಾರಿಗಳೆಲ್ಲ ಜಾಸ್ತಿ ಆಗ್ತಾ ಇದೆ ಸೊ ಅದು ಒಂದು ಎರಡನೇದು ನೀರು ಮತ್ತು ಮೇವು ಇಲ್ಲದೆ ಇರತಕ್ಕಂಥದ್ದು ಮೂರನೇದು ಈ ಚಿರತೆಗಳು ಹಾವಳಿ ಹೊರಗಡೆ ಫಾರೆಸ್ಟ್ ಒಳಗಡೆ ಸೊ ಇವೆಲ್ಲ ಕಾರಣಗಳಿಗಾಗಿ ಅವು ಮೇವು ನೀರಿಗೋಸ್ಕರ ಹೊರಗಡೆ ಬರ್ತವೆ ಆನೆಗಳು ಹುಲಿಗಳು ಚಿರತೆಗಳು ಕಾಡಂದಿಗಳು ಜಿಂಕೆಗಳು ಇವೆಲ್ಲ

ಅದ ತಾವೇಳ್ದೆಂಗೇ सफಾರಿ ಆಗ್ತಾ ಒಂದು ಕಾರಣ ಅಷ್ಟೇನೆ ಅದೇ ಮುಖ್ಯ ಕಾರಣ ಅಲ್ಲ ಅದು ಒಂದು ಕಾರಣ ಸಫಾರಿಗಳು सफಾರಿಗಳು ಜಾಸ್ತಿ सफಾರಿಗಳು ಜಾಸ್ತಿ ಆಗ್ತಿದೆ ಅಂತ ಅವರು ಹೇಳಿರಲಿ ನಾಲ್ಕ್ 4 ಟ್ರಿಪ್ ಮಾಡ್ತಾ ಬೆಳಗ್ಗೆಯಿಂದ ಸಂಜೆವರೆಗೂ ಅದಕ್ಕೆ ಕಡಿಮೆ ಮಾಡಿ ಕಡಿಮೆ ಮಾಡಿ ಅಂತ ಹೇಳಿದ್ರು ಕಡಿಮೆ ಮಾಡಿದರೆ ಈಗ ಸುಷ್ಟಂಜಿ ಎಡವೆ ಮಾಡಿ ಅಂತ ಹೇಳಿದ್ರು ಸರ್ ಬಿಹಾರ ನೋಡಲೆ ಹೋಗ್ತೀರಾ ನನಗೆ ಇಲ್ಲಿವರಿಗೆ ಕರೆ ಬಂದಿಲ್ಲ ಕರೆ ಬಂದ್ರೆ ಹೋಗ್ತೀನಿ ವಾತಾವರಣ ಹೇಗಿದೆ ಅಂತ ಸರ್ ನಮ್ಮ ಪ್ರಕಾರ ಇಂಡಿಯಾ ಗೆಲ್ತದೆ ಅಂತ ಇದೆ ಸರ್ ಈಗ ಬೆಂಗಳೂರಿನಲ್ಲಿರುವ ಬಿ ಆರ್ ಮತದಾರರಿಗೆ ಇವತ್ತು ಡಿ ಕೆ ಶಿವಕುಮಾರ್ ಅವರು ಮಾತಾಡ್ತಾ ಇದ್ದಾರೆ ಅಂದರೆ ನಮಗೆ ಸಪೋರ್ಟ್ ಮಾಡಿ ಅನ್ನುವಂಥದ್ದನ್ನು ಬೆಂಗಳೂರು ಸಭೆ ಮಾಡ್ತಾರೆ ಬಿಹಾರ್ನವರು ಭಾಳ ಜನ ಇದ್ದಾರೆ ಅವರು ಮನವಿ ಮಾಡೋದು ಮಾಡ್ತೀವಿ ನೋಡೋಣ ಅವ್ರು ಏನು ಮಾಡ್ತಾರೆ ಮಾತು ಅದು ಒಂದು ಕಾರಣ ಅಷ್ಟೇ ಅದೇ ಮುಖ್ಯ ಕಾರಣ ಅಲ್ಲ

ಸರ್ ಈಗ ಬೆಂಗ್ಳೂರಲ್ಲಿರೋ ಬಿ ಆರ್ ಮತದಾರರಿಗೆ ಇವತ್ತು ಡಿ ಕೆ ಶಿ ಅವರು ಮಾತಾಡ್ತಾ ಇದ್ದಾರೆ ಅಂದರೆ ನಮಗೆ ಸಪೋರ್ಟ್ ಮಾಡಿ ಏನು ಬೆಂಗಳೂರು ಸಭೆ ಮಾಡ್ತಾರೆ ಬಿಹಾರ್ನವ್ರು ಭಾಳ ಜನ ಇದ್ದಾರೆ ಅವರು ಮನವಿ ಮಾಡೋದು ಮಾಡ್ತೀವಿ ನೋಡೋಣ ಅವ್ರು ಏನು ಮಾಡ್ತಾರೆ ಏನು ವರ್ಕೌಟ್ ಆಗ್ಬೋದು ಅಂತ ಸರ್ ಬಿಹಾರಲ್ಲಿ ಇಂಡಿಯಾಗೆ ಐ ಏನು ಫ್ಯಾಕ್ಟರಿ ವರ್ಕ್ ಆಗುತ್ತೆ ಅಂತ ನಮ್ಮ ಒಂದು ಆಂಟಿ ಇನ್ಕಂಬೆನ್ಸಿ ಎರಡನೇದು ಬಿ ಜೆ ಪಿಯವರ ಭ್ರಷ್ಟಾಚಾರ ಬಟ್ ಕೊಡ್ತೀವಿ ಮಹಿಳೆಯರಿಗೆ ಒನ್ ಒನ್ ಟೈಮ್ ಅದೇ ನಾವು ಪ್ರತಿ ತಿಂಗಳು ಒಂದು ಲಕ್ಷದ ಇಪ್ಪತ್ನಾಲ್ಕು ಸಾವಿರ ಒಂದು ಸಾರಿ ಒಂದು ಕೋಟಿ ಇಪ್ಪತ್ನಾಲ್ಕು ಲಕ್ಷ ಮಹಿಳೆಯರಿಗೆ ಎರಡು ಸಾವಿರ ರೂಪಾಯಿ ಪ್ರತಿ ತಿಂಗಳು ಕೊಡ್ತಾ ಇದ್ದೀವಿ ಅಲ್ಲ ನಿಮಿಗೆ ವರ್ಕ್ ಆಗಲಿಲ್ಲ ಇಲ್ಲಿವರೆಗೆ ಸುಮಾರು ಒಂದು ಲಕ್ಷ ಕೋಟಿ ಹೆಚ್ಚು ಖರ್ಚು ಮಾಡಿದ್ದೀವಿ ಗ್ಯಾರಂಟಿ ಒಳಗೆ ಅಲ್ಲ ಇಲ್ಲಿ ಮಹಿಳೆಯರು ವೋಟ್ ಹಾಕ್ದಂಗೆ ಅಲ್ಲಿ ನಿತೇಶ್ ಕುಮಾರ್ ವೋಟ್ ಹಾಕ್ತಾರ ಅಂತ ಇಲ್ಲಿ ಅಲ್ಲಿ ಬಿಹಾರದಲ್ಲಿ ಅವರು ಅದೇ ಗ್ಯಾರಂಟಿ ಸ್ಕೀಮ್ ಅವೆಲ್ಲಿಕ್ಕಿಂತ ಹೆಚ್ಚಾಗಿ ನಿತೀಶ್ ಕುಮಾರ್ ಬಹಳ ವರ್ಷ ಮುಖ್ಯಮಂತ್ರಿಯಾಗಿದ್ದಾರೆ ಆಮೇಲೆ ಯಾವುದೇ ಒಂದು ಸಿದ್ಧಾಂತ ಇಲ್ಲ ಬಿ ಜೆ ಪಿ ಜೊತು ಹೋಗ್ತಾರೆ ಕಾಂಗ್ರೆಸ್ ಜೊತೆ ಬರ್ತಾರೆ ಲಾಲು ಪ್ರಸಾದ್ ಜೊತೆಯಲ್ಲಿ ಹೋಗ್ತಾರೆ ಈ ಥರ ಆಗಿ ಯಾವುದೇ ಒಂದು ಸಿದ್ಧಾಂತ ಇಲ್ಲದೇ ಇರ್ತಕ್ಕಂಥದ್ದು ಮತ್ತು ಬಡತನ ಜಾಸ್ತಿ ಇದೆ ಅಲ್ಲಿ ಬಿಹಾರ್ನಲ್ಲಿ ಬಡತನ ಜಾಸ್ತಿ ಇದೆ ಸೊ ಹಂಗಾಗಿ ಹೆಚ್ಚಾಗಿ ಬಡವರು ಹಿಂದುಳಿದವರು ಅಲ್ಪಸಂಖ್ಯಾತರು ದಲಿತರು ಎಲ್ಲ ಕಾಂಗ್ರೆಸ್ ಪರ ಸರ್ ಇವತ್ತು ಬೆಂಗಳೂರಲ್ಲಿ ಬೆಂಗ್ಳೂರ್ನಾಗಂತಹ ಬಿಹಾರದ ಮತದಾರರ ಪ್ರಚಾರ ಬೇಳೆ ಸಾರ್ ಬಿಹಾರದ ಮುಖಂಡ್ರೆಲ್ಲರೂ ಕೂಡ ಡಿ ಕೆ ಶುಕ್ರವಾರವಾರ ಮೊದಲಿನಲ್ಲಿ ಮುಖ್ಯಮಂತ್ರಿ ಆಗ್ತಾರೆ ಅಂತ ಹೇಳಿ ಹೇಳಿದ್ದಾರೆ ಸಾರ್ ಬಿಹಾರದ ಮುಖಂಡ್ರು ಪ್ರಚಾರ ಬೇಕು ನಿಮಗೇನು ಇಲ್ವ ಅಲ್ಲ ಸರ್ ಇವತ್ತು ಜನ ಮಾತಾಡದ್ ಬೇಡಪ್ಪಾ ಜನ ಏನಾರು ಮಾತಾಡ್ತಾರೆ ಹೈಕಮಾಂಡ್ ಯಾರು ಯಾರು ರೀ ಸೋನಿಯಾ ಗಾಂಧಿ ಅವರು ರಾಹುಲ್ ಗಾಂಧಿ ಇಂದಿರಾ ಸೋನಿಯಾ ಗಾಂಧಿ ಅವರು ರಾಹುಲ್ ಗಾಂಧಿ ಅವ್ರು ಖರ್ಗಿ ಅವರು ಅವ್ರು ನೀವೇ ನಿಮ್ದೇ ಚರ್ಚೆ ಜಾಸ್ತಿ ಅವರು ಜನ ಮಾತಾಡೋದಕ್ಕಿಂತ ನಿಮ್ದೇ ಜಾಸ್ತಿ ಆಗಿರೋದು ಕೇಳಪ್ಪ ಈಗ ಪ್ರಶ್ನೆ ಕೇಳಿರೋ ಈಗ ಅವರು ಅಗತ್ಯ ಏನಾಯ್ತು ಈಗ ತರ ಮಾತಾಡಿದ್ದಾರೆ ಯಾವ ಮುಖಂಡರು ಈಗ ನೋಡ್ರಿ ಹೈಕಮಾಂಡ್ ಅಂತ ಹೈಕಮಾಂಡ್ ತೀರ್ಮಾನ ಮಾಡಬೇಕು ಹೈಕಮಾಂಡ್ ತೀರ್ಮಾನ ಮಾಡದೆ ಬೇರೆ ಯಾರೇ ಮಾತಾಡಿದ್ರು ಕೂಡ ಅದಕ್ಕೆ ಕಿಮ್ಮತ್ ಸಂಪುಟ ಪುನರಚನೆ ನಾನು ಚುನಾವಣೆ ಬಿಹಾರ್ ಚುನಾವಣೆ ಆದ ತಕ್ಷಣ ಮಾತಾಡ್ತೀನಿ ರಾಹುಲ್ ಗಾಂಧಿ ಜೊತೆ ಮಲ್ಲಿಕಾರ್ಜುನ್ ಖರ್ಗೆ ಜೊತೆ ಅಲ್ಲಿ ಡೆಲ್ಲಿ ಹೈಕಮಾಂಡ್